ನೀವು ನೋಡ್ತಾ ಇದ್ರ all in one tips channel. Friends, ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಯೂಸ್ಫುಲ್ ಟಿಪ್ಸ್ಗಳನ್ನು ತಿಳಿಸ್ತಾ ಇದ್ದೀನಿ. ಈ ಎಲ್ಲ ಟಿಪ್ಸ್ಗಳು ಗೊತ್ತಿಲ್ಲದೆ ನೀವು ತುಂಬ ಟೈಮ್ ಹಾಗೂ ಹಣನ ವೇಸ್ಟ್ ಮಾಡಿರ್ತೀರಾ. ಹಾಗೆಯೇ ವೇಸ್ಟ್ ಅಂತ ಬಿಸಾಕೋ ವಸ್ತುಗಳಿಂದನೂ ಕೂಡ ನೀವು ಹೀಗೆ ರೀಯೂಸ್ ಮಾಡ್ಕೊಳ್ಬೋದು. ಇನ್ಸ್ಟಾದಲ್ಲಿ ಒಬ್ಬರು ಕಾಮೆಂಟನ್ನು ಮಾಡಿದ್ರು, ಬಾಡಿ ಹೀಟ್ ಆಗ್ತಾ ಇದೆ, ಟ್ಯಾಬ್ಲೆಟ್ಸ್ ಎಲ್ಲ ಅದಕ್ಕೆ ಸರಿ ಹೋಗ್ತಾ ಇಲ್ಲ, ಸೊ ಒಂದು ಡಿಟಾಕ್ಸ್ ಡ್ರಿಂಕನ್ನು ಕೂಡ ತಿಳಿಸಿ ಅಂತ. ಸೊ ಇವತ್ತಿನ ವಿಡಿಯೋದಲ್ಲಿ ಆ ಒಂದು tips ಕೂಡ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ನೋಡಿ, ಎಲ್ಲ ಟಿಪ್ಸ್ಗಳು ನಿಮಗೆ ಖಂಡಿತ ಯೂಸ್ಫುಲ್ ಆಗುತ್ತೆ, ಓಕೆನಾ? ಸೊ ಫ್ರೆಂಡ್ಸ್, ಬನ್ನಿ ಹಾಗಾದರೆ ಮೊದಲೇ ಟಿಪ್ ಯಾವುದಂತೇಳಿ ನೋಡ್ಕೊಂಬರೋಣ. ಮೊದಲೇದಾಗಿ ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಸ್ಮಾಲ್ ಸೀಸರ್ಗಳನ್ನು ಮನೆಯಲ್ಲಿ ನಾವು ಯೂಸ್ ಮಾಡ್ತಾ ಮಾಡ್ತಾ ಇದ್ರ ಶಾರ್ಪ್ನೆಸ್ ಬೇಗನೆ ಹಾಳಾಗ್ತಾ ಇರುತ್ತೆ. ಸೊ ಇದನ್ನು ನಾವು ವೇಸ್ಟ್ ಅಂತ ಬಿಸಾಕಿ ಇನ್ನೊಂದು ಹೊಸ ತರೋದಕ್ಕಿಂತ ಇದನ್ನು ನೀವು ಮನೆಯಲ್ಲಿರ್ತಕ್ಕಂಥ ಸಾಮಾನುಗಳನ್ನೇ ಬಳಸ್ಕೊಂಡು ಯಾವ ರೀತಿ ಇದನ್ನ ಹೊಸ ಥರ ಶಾರ್ಪ್ ಮಾಡ್ಕೊಳ್ಳೋದಂತೇಳಿ ತೋರಿಸ್ತಾ ಇದ್ದೀನಿ. ಈ ರೀತಿ ಅಳ್ಳುಪ್ಪು ಕಲ್ಲುಪ್ಪು ಅಂತ ಹೇಳ್ತೀವಲ್ವ, ಆ ಒಂದು ಬಾಕ್ಸಲ್ಲಿ ಕತ್ರಿನ ಇಟ್ಟು ಈ ರೀತಿ ಜಸ್ಟ್ ವಿಡಿಯೋದಲ್ಲಿ ತೋರಿಸಿದ ಹಾಗೇನೆ ಮೂವ್ ಮಾಡ್ತಾ ಬಂದರೆ ಕತ್ರಿ ಎಷ್ಟು ಹಾರ್ಡ್ ಆಗಿದ್ರೂ ಕೂಡ ನೀಟಾಗಿ ಶಾರ್ಪ್ ಆಗುತ್ತೆ. ಸೊ ಈ tips ನಿಮಗೆ ಸಿಲ್ಲಿ ಅನ್ಸ್ಬೋದು, ಬಟ್ ಖಂಡಿತ ಯೂಸ್ಫುಲ್ ಆಗುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಸೊ ನೋಡ್ತಾ ಇರ್ಬೋದು, ನಾನು ಬಟ್ಟೆನೂ ಕೂಡ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿ ಕಟ್ ಆಗ್ತಾ ಇದೆ ಅಂತ. ಈ ಕತ್ರಿನ ನೀವು ಸಾಲ್ಟಲ್ಲಿ ಇಟ್ಟು ಜಸ್ಟ್ ಈ ರೀತಿ ಮೂವ್ ಮಾಡಿದ ನಂತರ ಇದನ್ನ ನೀಟಾಗಿ ವಾಶ್ ಮಾಡ್ಕೊಳ್ಬೇಕು. ಉಪ್ಪಿನಂಶ ಸ್ವಲ್ಪ ಕತ್ರಿ ಮೇಲ್ಗಡೆ ಇದ್ರೂ ಈ ಕತ್ರಿ ತುಕ್ಕಿಡಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದನ್ನ ಕ್ಲೀನ್ ಮಾಡಿಕೊಂಡು ಮೇಲ್ಗಡೆ ಒಂದು ಸ್ವಲ್ಪ ವ್ಯಾಸ್ಲಿನ್ ಅಥವಾ ಕೊಬ್ಬರಿ ಎಣ್ಣೆನ ಹಚ್ಕೊಳ್ಳೋದ್ರಿಂದ ಈ ಕತ್ರಿ ತುಕ್ಕು ಕೂಡ ಹಿಡಿಯೋದಿಲ್ಲ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ಓಕೆನಾ? ನೆಕ್ಸ್ಟ್ ಟಿಪ್ ಬಂದು ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಕೈ ಬೆರಳುಗಳಿಗೆ ರಿಂಗ್ಗಳನ್ನು ನಾವು ಮಕ್ಕಳಿಗಾಗಿರ್ಬೋದು ಅಥವಾ ನಾವಾಗಿರ್ಬೋದು ಫಂಕ್ಷನ್ ಎಲ್ಲಾದರೂ ಹೋಗ್ಬೇಕಂದ್ರೆ ಸಡನ್ಲಿ ನಾವು ಈ ರೀತಿ ಗೋಲ್ಡ್ ಅಥವಾ ಸಿಲ್ವರ್ ರಿಂಗ್ಗಳನ್ನು ವೇರ್ ಮಾಡಿರ್ತೀವಿ. ಬಟ್ ತೆಗಿಬೇಕಂದ್ರೆ ಒಂದು ಸ್ವಲ್ಪ ಪೇನ್ ಆದರೆ ಸಾಕು, ಬೆರಳು ಬಾವು ಬರೋದಕ್ಕೆ ಸ್ಟಾರ್ಟ್ ಆಗಿ ಅದು ತೆಗಿಯೋದಕ್ಕೇ ಬರ್ತಾ ಇರಲ್ಲ. ಸೊ ಆವಾಗ ಅದನ್ನು ಹೇಗೆ ನೀಟಾಗಿ ರಿಮೂವ್ ಮಾಡೋದು, ಒಂದು ಸ್ವಲ್ಪ ಪೇನ್ ಆಗುತ್ತೆ ಅಂತೇಳಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಮೊದಲಿಗೆ ರಿಂಗ್ ತೆಗೆಯುವಂಥ ಬೆರಳಿಗೆ ಒಂದು ಸ್ವಲ್ಪ ವ್ಯಾಸ್ಲೀನನ್ನು ಅಪ್ಲೈ ಮಾಡ್ಕೊಳ್ಳಿ. ನಂತರ ಈ ರೀತಿ ವಿಡಿಯೋದಲ್ಲಿ ತೋರಿಸಿದಾಗೇನೆ ರಿಂಗ್ ಒಳಗಡೆ ಒಂದು ಸಣ್ಣ ದಾರನ ಸೇರಿಸ್ಬಿಟ್ಟು ಜಸ್ಟ್ ದಾರನ ಈ ರೀತಿ ಮೂವ್ ಮಾಡ್ಕೊಳ್ಬೇಕು. ಯಾವ ರೀತಿ ಸುತ್ತಿದ್ರಲ್ವಾ ಅದೇ ರೀತಿನೇ ನೀವು ಈ ರೀತಿ ಎಳ್ಕೊಳ್ತಾ ಬರಬೇಕು. ಮೇಲ್ಗಡೆ ಒಬ್ರು ಮೇಲ್ಗಡೆ ಟೈಟಾಗಿ ಹಿಡ್ಕೊಂಡು ನಂತರ ಈ ರೀತಿ ಸುತ್ಕೊಳ್ತಾ ಹೋದ್ರೆ ಕೈ ಒಂದು ಸ್ವಲ್ಪನೂ ಪೇನ್ ಆಗೋದಿಲ್ಲ. ನೀಟಾಗಿ ದಾರದ ಜೊತೆಗೆ ರಿಂಗ್ ಕೂಡ ಮೂವ್ ಆಗ್ಬಿಟ್ಟಿರುತ್ತೆ. ಸೊ ಆರಾಮಾಗಿ ನೀವು ಟೈಟ್ ಆಗಿರುವಂಥ ರಿಂಗನ್ನು ಈಸಿಯಾಗಿ ತೆಗೆದುಕೊಳ್ಬೋದು. ಮಕ್ಕಳಂತರೂ ತುಂಬಾನೇ ಅಳ್ತಾ ಇರ್ತಾರೆ ಒಂದೊಂದು ಟೈಮಲ್ಲಿ. ಸೊ ಈ ಒಂದು tips ಖಂಡಿತ ಯೂಸ್ಫುಲ್ ಆಗುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ, ಓಕೆನಾ? ನೆಕ್ಸ್ಟ್ ಟಿಪ್ ಬಂದು ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಪಾಪಡ್ಗಳನ್ನು ನಾವು ಫ್ರೈ ಮಾಡ್ಕೊಳ್ಬೇಕಂದ್ರೆ ಹೋಲ್ಸಿರುವಂಥ ಸ್ಪೂನನ್ನು ಯೂಸ್ ಮಾಡ್ತೀವಿ. ಹಾಗೇನೆ ಯೂಸ್ ಮಾಡಿದ್ರೂ ಕೂಡ ಅದರಲ್ಲಿ ಬರ್ತಾ ಇರಲ್ಲ ನೀಟಾಗಿ. ಇದರಲ್ಲಿ ಐಲ್ ನಾವು ತೆಗೆದುಕೊಳ್ಬೇಕಂದ್ರೆ 2 ಸ್ಪೂನನ್ನು ಯೂಸ್ ಮಾಡಬೇಕಾಗತ್ತೆ, ಇನ್ನೊಬ್ಬರ ಹೆಲ್ಪ್ ಬೇಕಾಗತ್ತೆ. ಸೊ ನೀವು ಜಸ್ಟ್ ಈ ರೀತಿ 4 ಸ್ಪೂನನ್ನು ಯೂಸ್ ಮಾಡಿಕೊಂಡು ನೀವು ನೀಟಾಗಿ ಹಪ್ಪಳನ ಫ್ರೈ ಮಾಡ್ಕೊಳ್ಬೋದು. ಸೊ ಅದು ಹೇಗಂತೇಳಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನೀವು ತುದಿಗೆ ಇದನ್ನು ಹಪ್ಪಳನ ಸೇರಿಸ್ಕೊಂಡು ಜಸ್ಟ್ ಆಯಿಲಲ್ಲಿ ಈ ರೀತಿ ಡಿಪ್ ಮಾಡಿದರೆ ಸಾಕು, ನೀಟಾಗಿ ಹಪ್ಪಳ ಫ್ರೈ ಆಗುತ್ತೆ. ಎರಡು ಸೈಡ್ ಕೂಡ ಫ್ರೈ ಆದ ನಂತರ ಆಯಿಲನ್ನು ನೀವು ಈ ರೀತಿ ತೆಗೆದುಕೊಳ್ಬೋದು. ನೀವು ಯಾರ ಹೆಲ್ಪನ್ನು ಕೇಳ್ದೇನೆ ಈ ರೀತಿ ನೀವು ಈಸಿಯಾಗಿ ಒಂದು ಸ್ವಲ್ಪ ಎಣ್ಣೆಯಲ್ಲಿನೇ ನೀವು ಹಪ್ಪಳನ ಫ್ರೈ ಮಾಡ್ಕೊಳ್ಬೋದು. ಸೊ ಈ ಒಂದು tips ಕೂಡ ಖಂಡಿತ ಯೂಸ್ಫುಲ್ ಆಗುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ, ಓಕೆನಾ? ಇನ್ನೇನು ನ್ಯೂ ಇಯರ್ ಬಂತು, ಕ್ಯಾಲೆಂಡರ್ ಕೂಡ ಚೇಂಜ್ ಮಾಡಿದ್ವಿ. ಸೊ ಈ ರೀತಿ ಕ್ಯಾಲೆಂಡರ್ಗಳನ್ನು ವೇಸ್ಟ್ ಅಂತ ಬಿಸಾಕ್ತಾ ಇರ್ತೀವಿ. ಸೊ ಇದನ್ನು ನಾವು ಹೀಗೂ ಕೂಡ ರೀಯೂಸ್ ಮಾಡ್ಕೊಳ್ಬೋದು. ಸೊ ಅದು ಹೇಗಂತೇಳಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಮೊದಲಿಗೆ ಈ ಕ್ಯಾಲೆಂಡರ್ನ ನಾವು ಒಂದು ಕಾಟನ್ ಬಾಕ್ಸ್ ಒಳಗಡೆ ಹಾಕ್ಕೊಳ್ಬೇಕು. ಈ ರೀತಿ ಈರುಳ್ಳಿಗಳನ್ನು ನಾವು ಎಲ್ಲಾದರೂ ಒಂದು ಬುಟ್ಟಿಯಲ್ಲೇ ಹಾಕ್ಬಿಟ್ಟಾಗ ಏನಾಗುತ್ತೆ, ಇವಾಗ ಸ್ವಲ್ಪ ಕೂಲ್ ವೆದರ್ ಇರೋದ್ರಿಂದ ಹಸಿಗಡ್ಡೆ ಇದ್ರಂತೂ ಒಂದು ಕೊಳ್ತೋದ್ರೆ ಸಾಕು, ಅದ್ರ ಜೊತೆಗೆ 4 ಈರುಳ್ಳಿ ಎಲ್ಲನೂ ಹಾಳಾಗ್ತಾ ಇರುತ್ತೆ. ಸೊ ಆವಾಗ ನೀವು ಇದನ್ನು ಒಂದು ಈ ರೀತಿ ಕಾಟನ್ ಬಾಕ್ಸಲ್ಲಿ ಕ್ಯಾಲೆಂಡರ್ ಶೀಟ್ಗಳನ್ನು ಹಾಕಿ ನಂತರ ಅದರ ಮೇಲ್ಗಡೆ ಈರುಳ್ಳಿನ ಹಾಕಿ ಈ ಕ್ಯಾಲೆಂಡರ್ ಪೀಸ್ಗಳನ್ನು ಈ ಸೆಂಟ್ರಲ್ಲಿ ಈರುಳ್ಳಿ ಸೆಂಟ್ರಲ್ಲಿ ಇಟ್ಕೊಳ್ತಾ ಬರಬೇಕು. ಈ ರೀತಿ ಮಾಡೋದ್ರಿಂದ ಈರುಳ್ಳಿ ಡ್ರೈ ಆಗಿರೋದ್ರಿಂದ ಬೇಗನೆ ಹಾಳಾಗೋದಿಲ್ಲ. ಸೀಸನ್ನಲ್ಲಿ ಈ tips ಖಂಡಿತ ಯೂಸ್ಫುಲ್ ಆಗುತ್ತೆ. ವೇಸ್ಟ್ ಅಂತ ಬಿಸಾಕೋ ಕ್ಯಾಲೆಂಡರ್ಗಳನ್ನು ನೀವು ಹೀಗೂ ಕೂಡ ರಿಯೂಸ್ ಮಾಡ್ಕೊಳ್ಬೋದು. ಸೊ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಈ ರೀತಿ ನೀವು ಬಾಕ್ಸ್ ಒಳಗಡೆ ಕ್ಯಾಲೆಂಡರ್ನ ಇಟ್ಟು ಮೇಲ್ಗಡೆ ಈ ರೀತಿ ಚಿಕ್ಕ ಚಿಕ್ಕ ಪೀಸ್ಗಳನ್ನು ಈ ರೀತಿ ಹಾಕಿ ಇಟ್ಕೊಳ್ಳಿ. ಗಾಳಿ ಆಡೋದ್ರಿಂದ ಈರುಳ್ಳಿ ಬೇಗನೆ ಹಾಳಾಗೋದಿಲ್ಲ. ಸೊ ಈ ಒಂದು tips ಕೂಡ ಖಂಡಿತ ಯೂಸ್ಫುಲ್ ಆಗುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ, ಓಕೆನಾ? ನೆಕ್ಸ್ಟ್ ಟಿಪ್ ಬಂದು ನಿಮ್ಮ ರಿಕ್ವೆಸ್ಟ್ tips. ಊಟ ತಿಂದಿದ್ದು ಚೆನ್ನಾಗಿ ಜೀರ್ಣ ಆಗ್ತಾ ಇಲ್ಲ, ಬಾಡಿ ಹೀಟ್ ಆಗ್ತಾ ಇದೆ, ಕಾಲು ಉರಿತಾ ಇದೆ, ಮತ್ತು ಮುಖದ ಮೇಲೆಲ್ಲ ಮೊಡವೆಗಳು ಮತ್ತು ಡಾರ್ಕ್ ಸರ್ಕಲ್ ಎಲ್ಲನೂ ಬರ್ತಾ ಇದೆ ಅಂತಂದರೆ ನೀವು ಈ ಒಂದು ಡ್ರಿಂಕ್ಸ್ನ ಮಾರ್ನಿಂಗ್ ಕುಡಿಯೋದ್ರಿಂದ ನಿಮ್ಮ ಒಂದು ಎಲ್ಲ ಪ್ರಾಬ್ಲಮ್ಸ್ಗೆ ಒಂದು ಬೆಸ್ಟ್ ಮನೆ ಮದ್ದು ಅಂತಲೇ ಹೇಳ್ಬೋದು. ಸೊ ಏನು ಮಾಡೋದು ಬೇಕಾಗಿಲ್ಲ, ಜಸ್ಟ್ ನೀವು 1 ಟೇಬಲ್ ಸ್ಪೂನಷ್ಟು ಈ ರೀತಿ ಧನಿಯಾ ಕಾಳು ಅಂತ ಹೇಳ್ತೀವಿ ಅಲ್ವಾ, ಕೊತ್ತಂಬರಿ ಬೀಜ, ಇದನ್ನು ನೀವು 1 ಗ್ಲಾಸ್ ನೀರಿಗೆ ಹಾಕಿ ಅದನ್ನು ಅರ್ಧ ಗ್ಲಾಸ್ ನೀರಿಗೆ ಬರೋ ಹಾಗೆ ನೀಟಾಗಿ ಕುದಿಸ್ಕೊಳ್ಬೇಕು. ಇದನ್ನು ನೀಟಾಗಿ ಕುದಿಸ್ಕೊಂಡ ನಂತರ ಇಲ್ಲಿ ನೋಡ್ತಾ ಇರ್ಬೋದು ಈ ಒಂದು ಕಲರ್ಗೆ ಬರುತ್ತೆ. ಸೊ ಇದನ್ನು ನೀಟಾಗಿ ಸೋದಿಸ್ಕೊಂಡು ಇದರಲ್ಲಿ ಒಂದು ಸ್ವಲ್ಪ ಸಾಲ್ಟನ್ನು ಸೇರಿಸ್ಕೊಳ್ಬೇಕು. ಸೇರಿಸ್ಕೊಂಡು ಇದನ್ನು ಸಿಪ್ ಬೈ ಸಿಪ್ ನೀವು ಮಾರ್ನಿಂಗ್ ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ನೀವು ತಿಂದಕ್ಕಂಥ ಆಹಾರ ನೀಟಾಗಿ ಜೀರ್ಣ ಆಗುತ್ತೆ. ಹಾಗೆಯೇ ಕೂಡ ನಿಮ್ಮ ಕಾಲು ಉರಿ ಏನೆಲ್ಲ ಸಮಸ್ಯೆ ಇದೆ ಅಲ್ವಾ, ಸೊ ಅದನ್ನು ಕೂಡ ಕಂಪ್ಲೀಟಾಗಿ ಕ್ಯೂರ್ ಆಗ್ತಾ ಬರುತ್ತೆ. ಸೊ ಇದು ಕುಡಿಯೋದಕ್ಕೆ ಕಹಿ ಅಂತ ಏನು ಅನ್ಸೋದಿಲ್ಲ, ಒಂಥರ ಸಾಂಬಾರ್ ಸ್ಮೆಲ್ ಇರುತ್ತೆ ಇದಕ್ಕೆ. ಸೊ ನೀವು ಆರಾಮಾಗಿ ಕುಡಿಬೋದು, ಓಕೆನಾ? ಸೊ ನೀವು ಕೇಳಿದಂತಹ ಕ್ವಶನ್ಗೆ ಆನ್ಸರ್ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ ಫ್ರೆಂಡ್ಸ್. ನೆನಪಿರ್ಲಿ, ನಿಮಗೆ ಯಾವುದೇ ಕಾರಣಕ್ಕೂ ಯಾವುದೇ ಪ್ರಾಬ್ಲಮ್ ಇಲ್ಲದೇನೆ ಬಾಡಿ ವೇಟ್ ಜಾಸ್ತಿ ಆಗೋದೇ ಇಲ್ಲ. ಸೊ ನೀವು ಅತಿಯಾದ ನಿದ್ದೆ, ಅತಿಯಾದ ಊಟ, ಅತಿಯಾದ ಯೋಚನೆಗಳಿಂದ ನಮ್ಮ ಸೆಲ್ಫ್ ಕೇರನ್ನು ನಾವು ಮರ್ತಿರ್ತೀವಿ. ಸೊ ಆವಾಗನೇ ಮಾತ್ರ ಬಾಡಿ ವೇಟ್ ಜಾಸ್ತಿ ಆಗೋದು. ಸೊ ಹೆಲ್ತ್ ಪ್ರಾಬ್ಲಮ್ ಇದ್ರೇ ವೇಟ್ ಜಾಸ್ತಿ ಆಗುತ್ತೆ, ಸುಮ್ಮನೆ ಏನೂ ಆಗೋದಿಲ್ಲ. ಸೊ ಈ ಒಂದು ಟಿಪ್ಸ್ನ ಟ್ರೈ ಮಾಡಿ ನೋಡಿ, ಖಂಡಿತ ಒಂದೊಳ್ಳೆ ರಿಸಲ್ಟ್ ಸಿಗುತ್ತೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ ಇವತ್ತಿನ ಈ ಎಲ್ಲ ಟಿಪ್ಸ್ಗಳು ನಿಮ್ಗೂ ಕೂಡ ಖಂಡಿತ ಯೂಸ್ಫುಲ್ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಯೂಸ್ಫುಲ್ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನಾಳೆ ಹೊಸ ಟಿಪ್ಸ್ಗಳೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.